ಪ್ರಿಯ ವೀಕ್ಷಕರೇ, kali ಮತ್ತು kalki ಚಾನಲ್ ವತಿಯಿಂದ ನಿಮಗೆ ಆದರದ ಸ್ವಾಗತ, ಸುಸ್ವಾಗತ. ಕಳೆದ 3 ತಿಂಗಳಿಂದ, ಅಂದರೆ 90 ದಿನಗಳಿಂದ ಯಾವ ಮಾಧ್ಯಮ ನೋಡಿದರೂ, ಯಾವ ಸಾಮಾಜಿಕ ಮಾಧ್ಯಮ ನೋಡಿದರೂ ದರ್ಶನ್ ಬಗ್ಗೆನೇ ಮಾತುಕತೆ ನಡೀತಿದೆ. ಈಗ ಹೈಕೋರ್ಟ್ ವತಿಯಿಂದ ಒಂದು ಹಂತಕ್ಕೆ ಬಂದು ನಿಂತಿದೆ. ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆಯ ತನಕ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೇಣುಕಾಸ್ವಾಮಿ ಕೊಲೆ ಕೇಸಿನ ಬಗ್ಗೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆ ಪೊಲೀಸರು ನ್ಯಾಯಾಲಯಕ್ಕೆ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಈ ಆರೋಪ ಪಟ್ಟಿಯಲ್ಲಿ 3993 ಪುಟಗಳ, ಅಂದರೆ 7 ಸಂಪುಟಗಳ, ಅಂದರೆ ಒಂದು ಸಂಪುಟದಲ್ಲಿ 360 ಪುಟಗಳಂತೆ 7 ಸಂಪುಟಗಳಲ್ಲಿ ಸಂಪೂರ್ಣ ದಾಖಲಾತಿಯನ್ನು ಮಾಡಿ ಕೋರ್ಟ್ಗೆ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಈ ಆರೋಪ ಪಟ್ಟಿಯಲ್ಲಿ ಆರೋಪಿಗಳಾದ 17 ಜನರ ಪಾತ್ರದ ಬಗ್ಗೆ ದಾಖಲೆ ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಗೌಡಗೆ ಯಾಕೆ ಮೆಸೇಜ್ ಮಾಡಿದ್ದು, ಯಾವ ರೀತಿ ಮಾಡಿದ್ದು, ಪವಿತ್ರ ಗೌಡ ಯಾರಿಗೆ ಹೇಳಿದ್ದು, ಅಲ್ಲಿಂದ ದರ್ಶನ್ ಯಾರಿಗೆ ಹೇಳಿದ್ದು, ದರ್ಶನ್ ಅಲ್ಲಿಂದ ಎಂತಕ್ಕೆ ಹೋಗಿದ್ದು, ನಂತರ ಚಿತ್ರದುರ್ಗ ಹೋಗಿದ್ದು, ಚಿತ್ರದುರ್ಗದಲ್ಲಿ ಯಾರ್ಯಾರು ಮೀಟ್ ಮಾಡಿದರು, ಎಲ್ಲಿಂದ ಕರ್ಕೊಬಂದರು, ಎಲ್ಲಿ ಸ್ಟೇ ಮಾಡಿದ್ರು, ಎಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ಶೆಡ್ಡಲ್ಲಿ ಎಲ್ಲಿ ಮಾಡಿದ್ರು, ದರ್ಶನ್ ಏನು ಮಾಡಿದ್ರು, ಯಾರೇನು ಮಾಡಿದ್ರು, ಕೊನೆಗೆ ಸತ್ತ ನಂತರ ಬಾಡಿನ ಡಿಸ್ಪೋಸ್ ಮಾಡಲಿಕ್ಕೆ ಯಾರು ಪ್ರಯತ್ನ ಪಟ್ಟರು, ಕೊನೆಗೆ ಬಾಡಿನ ಎಲ್ಲ ಹಾಕಿದ್ರು, ಕೊನೆಗೆ ಹೇಗೆ ಅರೆಸ್ಟ್ ಆದರು, ಮತ್ತು ಎಲ್ಲವೂ ಸಹ ಪಿನ್ ಟು ಪಿನ್ ಸ್ವಹೇಳಿಕೆಯಿಂದ ದಾಖಲಾತಿ ಮಾಡಿಕೊಂಡಿದ್ದಾರೆ ಕಾಮಾಕ್ಷಿಪಾಳ್ಯ ಠಾಣಾ ಪೊಲೀಸರು. ಪೊಲೀಸರು ಆರೋಪ ಪಟ್ಟಿ ಸಲ್ಲಿಸಿದ ನಂತರ ದರ್ಶನ್ ಹೆಂಡತಿಯಾದ ವಿಜಯಲಕ್ಷ್ಮಿಯು ಮತ್ತು ದರ್ಶನ್ ಸಹೋದರ ಭೇಟಿ ಮಾಡಿ ಜಾಮೀನು ಪತ್ರಿಕೆಗಾಗಿ ಮತ್ತು ಒಂದು ರಿಟ್ ಅರ್ಜಿಗಾಗಿ ದರ್ಶನ್ನಿಂದ ಸಹಿ ಹಾಕಿಸಿಕೊಂಡು ಬೆಂಗಳೂರಿಗೆ ವಾಪಸ್ ಬಂದು ರಿಟ್ ಅರ್ಜಿಯನ್ನು ಕೋರ್ಟ್ಗೆ ಸಲ್ಲಿಸಿದರು. ಆ ರಿಟ್ ಅರ್ಜಿಯು ಈ ರೀತಿ ಇದೆ. ಘನ ನ್ಯಾಯಾಲಯಕ್ಕೆ ಆ ರಿಟ್ ಅರ್ಜಿಯಲ್ಲಿ, ನೋಡಿ ಸ್ವಾಮಿ, ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅದರಲ್ಲಿರುವ ಸಂಪೂರ್ಣ ಮಾಹಿತಿಯು ರಹಸ್ಯವಾಗಿ ಇರಬೇಕಾದ ಮಾಹಿತಿಯು ಹೊರಗಡೆ ಬಿತ್ತರಗೊಳ್ಳುತ್ತಿದೆ. ಇದರಿಂದ ನಾವು ಅಪಮಾನಕ್ಕೆ ಮಾನಸಿಕವಾಗಿ ಖಿನ್ನತೆ ಒಳಗಾಗುತ್ತಿದ್ದೇವೆ ಮತ್ತು ನಮ್ಮ ಕುಟುಂಬಕ್ಕೆ ತುಂಬ ಅವಮಾನವಾಗುತ್ತಿದೆ ಎಂದು ರಿಟ್ ಅರ್ಜಿಯಲ್ಲಿ ತಿಳಿಸಿ ಎಲ್ಲ ಮಾಧ್ಯಮಗಳಿಗೂ ಮತ್ತು ಸಾಮಾಜಿಕ ಮಾಧ್ಯಮಗಳಿಗೂ ಈ ರೇಣುಕಾಸ್ವಾಮಿ ಬಗ್ಗೆ, ಕೊಲೆಯ ಬಗ್ಗೆ ಆರೋಪ ಪಟ್ಟಿಯಲ್ಲಿರುವ ಸಂಪೂರ್ಣ ವಿಷಯವನ್ನು ಪ್ರಸಾರ ಮಾಡದಂತೆ ತಡೆ ಹಿಡಿಯಬೇಕೆಂದು ಕೋರ್ಟಲ್ಲಿ ಮನವಿ ಮಾಡಿದರು. ಅದಕ್ಕೆ ಘನ ನ್ಯಾಯಾಲಯವು ಈ ರೀತಿ ಆದೇಶವನ್ನು ನೀಡಿದೆ. ಚಾರ್ಜ್ ಶೀಟ್ ಉಲ್ಲೇಖದ ಬಗ್ಗೆ ಪ್ರಸಾರಕ್ಕೆ ತಡೆ ನೀಡಬೇಕೆಂದು ಮನವಿ ಕೋರಿದ ಕಾರಣವನ್ನು ಘನ ನ್ಯಾಯಾಲಯವು ಪುರಸ್ಕರಿಸಿ ನಿರ್ಬಂಧ ಹೇರಿದೆ. ಕೋರ್ಟ್ ಮುಂದಿನ ಆದೇಶ ನೀಡುವವರೆಗೂ ಯಾವುದೇ ಮಾಧ್ಯಮಗಳು, ಯಾವುದೇ ಸಾಮಾಜಿಕ ಮಾಧ್ಯಮಗಳು ಪ್ರಸಾರ ಮಾಡುವಂತಿಲ್ಲ. ಯಾವುದೇ ಮಾಧ್ಯಮ ಸಂಸ್ಥೆ ಮತ್ತು ಸಾಮಾಜಿಕ ಮಾಧ್ಯಮವು ಆರೋಪ ಪಟ್ಟಿ ಬಗ್ಗೆ ಪ್ರಸಾರ ಮಾಡಬಾರದೆಂದು ಕೋರ್ಟ್ ಆದೇಶ ನೀಡಲಾಗಿದೆ. ಒಂದು ವೇಳೆ ನ್ಯಾಯಾಲಯವು ನೀಡಿರುವ ಆದೇಶವನ್ನು ಉಲ್ಲಂಘನೆ ಮಾಡಿ ಪ್ರಸಾರ ಮಾಡಿದರೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಕೋರ್ಟ್ ಆದೇಶ ನೀಡಲಾಗಿದೆ. ಮತ್ತು ಈ ಮುಖಾಂತರ ಪ್ರಾರಂಭದಲ್ಲೇ ಕೋರ್ಟ್ನಲ್ಲಿ ದರ್ಶನ್ ಸಣ್ಣ ನಗುವಿನ ಗೆಲುವು ಕಂಡಿದ್ದಾರೆ. ಸಣ್ಣ ಮಟ್ಟದ ಒಂದು ಜಯ ಗಳಿಸಿದ್ದಾರೆ. ಈ ರೇಣುಕಾಸ್ವಾಮಿ ಕೊಲೆ ಕೇಸು 2 ವರ್ಷಗಳವರೆಗೆ ಅಥವಾ 2-3 ವರ್ಷ ಅಥವಾ 4 ವರ್ಷಗಳವರೆಗೆ ವಿಚಾರಣೆ ನಡೆಯುತ್ತದೆ ಕೋರ್ಟ್ನಲ್ಲಿ. ಈ ಕೊಲೆ ಕೇಸಿನಲ್ಲಿ ಯಾರೇ ಗೆದ್ದರು, ಅಂದರೆ ಸೆಕ್ಷನ್ ಕೋರ್ಟಲ್ಲಿ ಸರ್ಕಾರ ಗೆದ್ದರೂ ದರ್ಶನ್ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ದರ್ಶನ್ ಗೆದ್ದರು ಘನ ಸರ್ಕಾರವೇ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗ್ತದೆ. ಆ ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಯಾವುದು ಬರುತ್ತದೋ ಅದೇ ಅಂತಿಮವಾಗುತ್ತದೆ. ಸುಪ್ರೀಂ ಕೋರ್ಟ್ನಲ್ಲಿ ಬರುವ ತೀರ್ಪೇ ಅಂತಿಮ ತೀರ್ಪು. ಅಲ್ಲಿಯವರೆಗೂ ಎಲ್ಲರೂ ಕಾಯಬೇಕಾಗುತ್ತದೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಏನೋ ಇಷ್ಟ ಆಗಿದ್ದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.